ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ನೋಡ್ತಾ ಇದ್ದೀರಾ, ಒಳ್ಳೆ ಬೆಣ್ಣೆ ಇದ್ದಂಗಿದೆ. ಲಿಕ್ವಿಡ್ ಕೂಡ ನೋಡ್ತಿದ್ರೆ ನೋಡಿ, ಒಳ್ಳೆ ಬೆಣ್ಣೆ ತರ ಇದೆ ಇದು. ಆರಾಮಾಗಿ ನೀವು Car ವಾಶ್ ಮಾಡೋರಿಗೆ ಒಂದು ಒಳ್ಳೆ ಬೆನಿಫಿಟ್ ಇದೆ ಇದು ತಗೊಂಡ್ರೆ ನಿಮ್ಗೆ. ಫುಲ್ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಕುಯ್ದಾಕ್ಬಿಡುತ್ತೆ ಹಂಗೇನೆ, ಅಷ್ಟು ಪ್ರೆಷರ್ ಇರುತ್ತೆ ನೋಡಿ. ಕಟ್ಟೆ ಆಗೋಯ್ತು, ಒಂದು ರಟ್ ಕೂಡ ಇಷ್ಟು ಕ್ಲೀನ್ ಆಗಿ ಕಟ್ ಮಾಡುತ್ತೆ, ಅಷ್ಟು ಪ್ರೆಷರ್ ಇರುತ್ತೆ ಇದು ವಾಟರ್. ಇದು ಇದೆ. ಇದ್ರ ಮೇಲೆ foamwash ಕೂಡ ಮಾಡ್ಬಿಟ್ಟು ಹೆಂಗೆ ನೋಡಿ ಇಲ್ಲಿ, ಎಷ್ಟು ಕ್ಲೀನ್ ಆಗಿ ಕಂಪಲ್ಸರಿ. ಯಾಕಂದ್ರೆ ನಮ್ದು ಓನ್ ಆಗಿ ಇದ್ಬಿಟ್ರೆ ಇಷ್ಟು ಕ್ಲೀನ್ ಆಗಿ ನಾವು ವಾಶ್ ಮಾಡ್ಕೋಬಹುದು. ಯಾಕಂದ್ರೆ ನಾವು ಕಾಂಪೌಂಡ್ ಮನೆ, ಒಂದು ನಮ್ಮ ಸ್ವಂತ ಮನೆ ಅಂತ ಇದ್ರೆ ಆರಾಮಾಗಿ ಕ್ಲೀನ್ ಆಗಿ ಒಂದು ಕಾರ್ನ ಕ್ಲೀನ್ ಆಗಿ ವಾಶ್ ಮಾಡ್ಕೋಬಹುದು. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ನಾವು ಇವತ್ತು ಮೈಸೂರಿನ ಕುವೆಂಪು ನಗರ ಹತ್ರ ಇರುವ Hotstar Pressure Washer ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಬ್ಬರು ಟೂ ವೀಲರು ಮತ್ತೆ ಫೋರ್ ವೀಲರ್ ಎನಿ ವೆಹಿಕಲ್ಸ್ ತಗೊಳ್ಳೋರು ಅವ್ರಿಗೆ ಇಲ್ಲಿ ಒಂದು ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮಂತ್ಲಿಗೆ ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ವೆಹಿಕಲ್ಸ್ನ ವಾಶ್ ಮಾಡೋರು ಇರ್ತಾರೆ. ಇಲ್ಲಿ ನಿಮ್ ತಗೊಂಡ್ರೆ ಮಂತ್ಲಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಮತ್ತೆ ಎಷ್ಟು ಸೇವ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಒಂದು demo ಕೂಡ ಕೊಡ್ತಾರೆ ಅಲ್ಲಿ. ಅವ್ರನ್ನೇ ಮಾತಾಡ್ಸ್ಕೊಂಡು ನಿಮಗೂ ಕೂಡ ತಿಳಿಸ್ಕೋಣ ಯಾವ ತರ ಇರುತ್ತೆ ಅಂತ. ಒಳಗಡೆ ಹೋಗ್ಬಿಟ್ಟು ಅವ್ರನ್ನೇ ಕೇಳೋಣ ಬನ್ನಿ. ಪ್ರತಿಯೊಬ್ಬರು ಕಾರು ಮತ್ತೆ ಬೈಕ್ ಇರೋರು ಇದು ತಗೋಬೇಕಂತ ತುಂಬಾ ಜನ ಪ್ಲಾನ್ ಮಾಡ್ತಿರ್ತಾರ. ಇಲ್ಲೂ ಕೂಡ ಇದೆ Car ಯೂಸ್ ಆಗೋಂಥದ್ದು ಪ್ರತಿಯೊಂದು ಐಟಮ್ ಕೂಡ ಇಲ್ಲಿ ಇದೆ. ಯಾವ ತರ ಯೂಸ್ ಮಾಡೋದು demo ಕೂಡ ಅವ್ರು ಕೊಡ್ತಾರೆ. ಸರ್ ಇದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀವಿ ಸರ್. ಇವತ್ತು ನಾವು ನಿಮ್ ಶೋರೂಮ್ ಬಂದಿದ್ದೀವಿ. ನಮ್ಮ ವ್ಯೂವರ್ಸ್ ತುಂಬಾ ಜನ ಆ, ಕೇಳ್ತಾ ಇದ್ರು ಕಮೆಂಟ್ ಅಲ್ಲಿ ಕೂಡ, ಪ್ರೆಷರ್ ವಾಷರ್ ಮೈಸೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ. ಈ ಲೊಕೇಶನ್ ಕೂಡ ಬಂದಿದ್ದೀವಿ ಇವತ್ತು. ನಮ್ಮ ವ್ಯೂವರ್ಸ್ಗೆ ಒಂದು ಬೆಸ್ಟ್ ಯಾವ್ಯಾವ ರೀತಿಲಿ ನಿಮ್ಮ ಶೋರೂಮ್ ಅಲ್ಲಿ ಸರ್ Car ಯೂಸ್ ಆಗೋಂಥದ್ದು ಪದಾರ್ಥಗಳಿದಾವೆ?
ಸರ್ ಇದೆ ಸರ್, ನಮ್ದು ಬೇಸಿಕ್ಕಿಂದ ಹಿಡ್ದು ಕಮರ್ಷಿಯಲ್ ತನಕನೂ ಇದೆ ನಮ್ಮ ಹತ್ರ.
ಓಕೆ, ಪ್ರೈಸಸ್?
ಮನೆಯಿಂದ ಹಿಡ್ದು ಕಮರ್ಷಿಯಲ್ ಸರ್ವಿಸ್ ಸೆಂಟರ್ಗೆಲ್ಲ ತನಕನೂ ಇದೆ ನಮ್ಮ ಹತ್ರ.
ಓಕೆ ಸರ್, ಇವಾಗ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದ್ರೆ pressurewasher ಏನ್ ಪ್ರೈಸ್ ಅಲ್ಲಿ ಇದೆ?
ಸರ್ ಸರ್ ಈಗ pressurewasher ನಿಮಗೆ ಬೇಸಿಕ್ ಡೊಮೆಸ್ಟಿಕ್ ಅಂದ್ರೆ ನಿಮಗೆ ಕಾಂಬೋ ಪ್ಯಾಕ್ ಅಂತ ನಡೀತಾ ಇದೆ.
ಓಕೆ,
ಧಮಾಕ ಆಫರ್ ಅದು ಸಿಕ್ಸ್ ತೌಸಂಡ್ ಅಲ್ಲಿ ನಡೀತಾ ಇದೆ ಸರ್.
ಆರು ಸಾವಿರ ರೂಪಾಯಿ.
ಆರು ಸಾವಿರ ರೂಪಾಯಿಗೆ two H P motor, six metre eight metre hose pipe ಬರುತ್ತೆ, ಗನ್ ಬರುತ್ತೆ, inlet inlet filter bowl, inlet suction adapter ಎಲ್ಲ ಬರುತ್ತೆ ನಿಮಗೆ.
Okay sir. ಸರ್ ಇವಾಗ ಯೂಸ್ ಮಾಡಬೇಕು ಅಂತಂದ್ರೆ ಡೈರೆಕ್ಟ್ ಏನಾದ್ರು ನಲ್ಲಿಗೆ ಕಲೆಕ್ಷನ್ ಕೊಡ್ಬೇಕಾ ಇಲ್ಲ ಯಾವ ತರ ಇದು?
ಸರ್ ನಲ್ಲಿಗೆ ಏನು ಅವಶ್ಯಕತೆ ಕನೆಕ್ಷನ್ ಮಾಡಬೇಕು ಅಂತನೇನಿಲ್ಲ, ನೀವು ಒಂದು ಬಕೆಟ್ ಅಲ್ಲೂ ಆದ್ರೂ ಮಡಿಕೊಂಡು ನೀವು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನೀವು ಡ್ರಮ್ ಒಳಗಡೆ ಹಾಕೊಂಡು ಯೂಸ್ ಮಾಡ್ಬೋದು. ಕೆಲವ್ರ ಮನೇಲಿ ಸ್ಟೇರ್ ಕೇಸ್ ಹತ್ರ ಸಮ್ ಟ್ಯಾಂಕ್ ಇರುತ್ತೆ, ಆ ಸಮ್ ಟ್ಯಾಂಕ್ ಒಳಗಡೆ ಪೈಪ್ ಬಿಟ್ಬಿಟ್ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು.
ನೋಡಿದ್ರಲ್ಲ, ಕಾರ್ಗೆ ಬರೀ ಕಾರ್ಗೆ ಅಲ್ಲ, ನೀವು ಅಕಸ್ಮಾತ್ ಒಂದು ಗೇಟ್ ಕ್ಲೀನ್ ಮಾಡಬೇಕಾ, ಮತ್ತೆ ಏನಾದ್ರು ಒಂದು ಸಣ್ಣ ಪುಟ್ಟ ಮನೆಯಲ್ಲಿ ಒಂದು ಹಸುಗಳಿದೆಯಾ ಅದನ್ನು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಂಥದ್ದು, ಆ ಥರ ಆರಾಮಾಗಿ ತೊಳ್ಕೊಬೋದು ಬೇಕಾದ್ರೆ. ಯಾಕಂದ್ರೆ ಇದ್ರ ಬಗ್ಗೆ ಒಂದು demo ಕೂಡ ಕೊಡ್ತಾರೆ, ನೋಡೋಣ ಅದು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾರೆ. ಸರ್ ಇದ್ದಾರೆ. ಸ್ಟಾರ್ಟಿಂಗ್ ಮತ್ತೆ ಇಲ್ಲೊಂದು ಇದೆ, ಹೇಳಿ ಸರ್ ಇದ್ರ ಬಗ್ಗೆ.
ಸರ್ ಬನ್ನಿ, ಈಗ ನಮ್ಮ ಹತ್ರ ಸ್ಟಾರ್ಟಿಂಗ್ ಇರೋದು ಸರ್ ಒನ್ ತರ್ಟಿ ಬಾರ್ ಇದು.
Okay
Thousand six hundred watts ಇದೆ. ಏಯ್ಟ್ ಮೀಟರ್ ಹೋಸ್ ಪೈಪ್ ಬರುತ್ತೆ, ಗನ್ ಬರುತ್ತೆ, ಇನ್ಲೆಟ್ ಫಿಲ್ಟರ್ ಬೌಲ್ ಬರುತ್ತೆ, ಇನ್ಲೆಟ್ ಸೆಕ್ಷನ್ ಪೈಪ್ ಬರುತ್ತೆ.
ಓಕೆ ಓಕೆ
ನಿಮ್ಗೆ ಇಷ್ಟೆಲ್ಲ ಬಂದು ಕಾಂಬೋ ಪ್ಯಾಕ್ ಬಂದು ನಿಮಗೆ ಸಿಕ್ಸ್ ತೌಸಂಡ್ ಧಮಾಕ ಆಫರ್ ಅಲ್ಲಿ ಇರುತ್ತೆ ಸರ್ ಇದು.
ಸರ್, ಇದಕ್ಕೆ ಏನು ಎಕ್ಸ್ಟ್ರಾ ಏನು ಕೊಡ್ತೀರಾ ಅಂದ್ರೆ ಇಲ್ಲಿ?
ಎಕ್ಸ್ಟ್ರಾ ಏನಂದ್ರೆ ಸರ್, ನಿಮಗೆ ಕಾಂಬೋ ಪ್ಯಾಕ್ ಅಂದ್ರೆ ಸರ್, ಒಂದು ಒಂದು ಎಕ್ಸ್ಟೆನ್ಷನ್ ರಾಡು ಮತ್ತೆ ಒಂದು ಫೋಮ್ can. Service centre ಅಲ್ಲಿ foamwash ಮಾಡ್ಕೊಳ್ಳಿಕ್ಕೆ ನಿಮಗೆ six hundred seven hundred rupees ತಗೋತಾರೆ.
ಹೌದು ಹೌದು
ನಿಮಗೆ ಫೋಮ್ can ಎಲ್ಲ ಕಾಂಬೋದಲ್ಲಿ ಬಂದ್ಬಿಡುತ್ತೆ. ಪ್ಲಸ್ ನಿಮಗೆ four hundred rupees liquid can ಇದು.
ಲಿಕ್ವಿಡ್.
ಇದು liquid four hundred rupees. Just ನಿಮ್ಗೆ ಇದು ಕಾಂಪ್ಲಿಮೆಂಟರಿ ಕಾಂಬೋ ತಗೊಂಡ್ರೆ ಇದು ಕಾಂಪ್ಲಿಮೆಂಟರಿ ಫ್ರೀ ಬರುತ್ತೆ.
ಓಕೆ, ನೋಡಿದ್ರಲ್ಲ. ಮತ್ತೆ ಇನ್ನೊಂದು ಏನಂತಂದ್ರೆ, ನೀವು ಮಂತ್ಲಿಗೆ ಬೈಕ್ ಆಗಲಿ ಒಂದು Car ಆಗಲಿ ಒನ್ ಫಿಫ್ಟಿಯಿಂದ ಒಂದು ಫೋರ್ ಹಂಡ್ರೆಡ್ ತನಕ ನಿಮಗೆ ವಾಟರ್ ಸರ್ವಿಸ್ ಇರುತ್ತೆ. ಇಲ್ಲಿ ನೀವು ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಈ ಇಯರ್ಗೆ ನಿಮಗೆ ತುಂಬಾ ಒಂದು ಬೆನಿಫಿಟ್, ಸೇವಿಂಗ್ಸ್ ಕೂಡ ಇರುತ್ತೆ. ಇದ್ರ ಬಗ್ಗೆ ಒಂದು demo ಕೂಡ ಒಂದು Car ವಾಷಿಂಗ್ ಮಾಡಿ ನಿಮಗೂ ಕೂಡ ತೋರಿಸ್ಕೊಡ್ತೀವಿ ಸರ್. ಮತ್ತೆ ಇಲ್ಲೂ ಕೂಡ ಇದೆ, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ sir.
ಸರ್ ಇದು ಬಂದು Sir ಇದು ನಮ್ದು ಸೆಮಿ ಕಮ್ ಕಮರ್ಷಿಯಲ್ ಇದು.
ಓಕೆ,
ಇದಿದೆಯಲ್ಲ, ಇದು ಕಮರ್ಷಿಯಲ್ ಇದು.
ಕಮರ್ಷಿಯಲ್ಲು.
ಕಮರ್ಷಿಯಲ್ ಪರ್ಪಸ್ಗೆ ಇದು.
ಇದು ಯಾವ ಥರ ಸರ್ ಯೂಸ್ ಮಾಡೋ Service centre.
ಇದು ಸರ್ವಿಸ್ ಸೆಂಟರ್ಗೆ ಸರ್ ಇದು. Service car, tractor, bus, lorry ಎಲ್ಲ ಟ್ರಾ ವಾಶ್ ಮಾಡ್ಕೊಳಕ್ಕೆ ಇದು ಸರ್. ಇದು ಇದು ಸಿಂಗಲ್ ಫೇಸು ಬರುತ್ತೆ, ತ್ರೀ ಫೇಸು ಕರೆಂಟು ಇರುತ್ತೆ, ಇರಬೇಕು ಅದಕ್ಕೆ.
Okay sir. Sir next ಇದ್ರ ಬಗ್ಗೆ ಹೇಳಿ ಸರ್.
ಸರ್ ಇದು ವ್ಯಾಕ್ಯೂಮ್ ಕ್ಲೀನರ್ ಸರ್ ಇದು.
ಓಕೆ
ಮನೆ ಪರ್ಪಸ್ ಆಗಲಿ, ಇಲ್ಲ ನಿಮಗೆ ಕಮರ್ಷಿಯಲ್ಗಾಗಲಿ, ಸಣ್ಣ ಪುಟ್ಟ ರೆಸ್ಟೋರೆಂಟು, ಹೋಟೆಲ್ಲು, ಅದಕ್ಕಂದ್ರೆ ನಿಮಗೆ ಏಯ್ಟಿ ಲೀಟರ್ ಕಮರ್ಷಿಯಲ್ ಇದೆ ವ್ಯಾಕ್ಯೂಮ್ ಕ್ಲೀನರ್.
ಓಕೆ
ಅದು ಬಿಟ್ಟರೆ ಮನೆ ದೊಡ್ಡ ಮನೆ ಇದೆ, ತರ್ಟಿ ಫೈವ್ ಲೀಟರ್ ಬೇಕಾದ್ರೆ ತರ್ಟಿ ಫೈವ್ ಲೀಟರ್ ಇದೆ.
ಹಾಂ
ಅದಕ್ಕಿಂತ ಚಿಕ್ಕದು ಬೇಕಾದ್ರೆ ನಿಮಗೆ ಟ್ವೆಂಟಿ ಫೈವ್ ಲೀಟರ್ ಇದೆ.
ಓಕೆ
ಅದಕ್ಕಿಂತ ಸ್ಮಾಲರ್ ವ್ಯಾಕ್ಯೂಮ್ ಕ್ಲೀನರ್ ಬೇಕಾದ್ರೆ ಟೆನ್ ಲೀಟರ್ಸ್ ಇದೆ ಸರ್ ನಿಮ್ಮ ಹತ್ರ.
ಸರ್, ಇದೆಲ್ಲ ಏನು ಪ್ರೈಸ್ ಇಲ್ಲಿ ಇರುತ್ತೆ ಸ್ಟಾರ್ಟಿಂಗ್ ಪ್ರೈಸು?
ಸರ್ ಕಮರ್ಷಿಯಲ್ ತಗೋತೀನಿ ಅಂದ್ರೆ ಸರ್ ಅದು ಅಪ್ ಟು ನಿಮಗೆ ತರ್ಟಿ ತೌಸಂಡ್ ತನಕ ಏನಿದೆ. ನಮ್ದು ಆಫರ್ ಪ್ರೈಸ್ ಬಂದು ಇದು ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಮೂವತ್ತು ಸಾವಿರ, ಇಪ್ಪತ್ತು ಸಾವಿರದ ಐನೂರು,
ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್. ಇದು ಸಿಕ್ಸ್ಟೀನ್ ತೌಸಂಡ್ ಇದು ನಿಮಗೆ ಆಫರ್ ಪ್ರೈಸ್ ಬಂದು ಏಯ್ಟ್ ತೌಸಂಡ್ ರುಪೀಸ್ ಆಗುತ್ತೆ ತರ್ಟಿ ಫೈವ್ ಲೀಟರ್ದು.
ಎಂಟು ಸಾವಿರ.
ಇದು six thousand five hundred rupees ಆಗುತ್ತೆ offer price.
Okay sir. Sir, ಇವಾಗ ಇದಕ್ಕೆಲ್ಲ ಲೋನ್ ಆಪ್ಷನ್ ಇದೆಯಾ?
Sir Bajaj E M I ಇದ್ರೆ ಮಾಡಿಸ್ಕೊಡ್ತೀವಿ sir.
Bajaj E M I. Okay ಓಕೆ ನೋಡಿದ್ರಲ್ಲ, ಡೌನ್ ಪೇಮೆಂಟ್ ಅಲ್ಲ ಸರ್?
Bajaj E M I ಇದ್ರೆ ಮಾಡಿಸ್ಕೊಡ್ತೀವಿ. ಡೌನ್ ಪೇಮೆಂಟ್ ಏನಿರಲ್ಲ ಸರ್. ಅವರು ಬಜಾಜ್ ಇ ಎಮ್ ಐ ಇದ್ರೆ ನಾವು ಸಿಬಿಲ್ ಚೆಕ್ ಮಾಡ್ಬಿಟ್ಟು ನಮಗೆ ಝೀರೋ ಡೌನ್ ಪೇಮೆಂಟ್ ಇರುತ್ತೆ, ಮಾಡಿಸ್ಕೊಡ್ತೀವಿ ಅದು.
ಝೀರೋ ಡೌನ್ ಪೇಮೆಂಟ್ ಇರುತ್ತೆ. ಓಕೆ, ಪ್ರೊಸೆಸಿಂಗ್ ಏನು ಚಾರ್ಜಸ್ ಇರುತ್ತೆ ಅದು ಮಾತ್ರ ಇರುತ್ತೆ. ಝೀರೋ ಡೌನ್ ಪೇಮೆಂಟ್ ಅಲ್ಲಿ ನಿಮಗೆ ಇಷ್ಟು ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇದು ಯಾವ ತರ ಯೂಸ್ ಮಾಡಬೇಕು ಅಂತ ಒಂದು ವೆಹಿಕಲ್ ಅಲ್ಲಿ demo ತಗೊಳ್ಳೋಣ.
ಮಾಡ್ಕೊಳ್ಳೋದು ಮೋಟ್ರಿಗೆ ಹೆಂಗಂದ್ರೆ ಇದು ಇನ್ಲೆಟ್ ಔಟ್ಲೆಟ್ ಇದೆ. ಇದು ಇದು ಒಳಗಡೆ ಹಾಕ್ಬಿಟ್ಟಿದ್ದು ಕರೆಕ್ಟಾಗಿ ಥ್ರೆಡ್ ಒಳಗಡೆನ ಲಾಕ್ ಮಾಡ್ಕೋಬೇಕು ಸರ್. ಇದು ಇನ್ಲೆಟ್ ಫಿಲ್ಟರ್ ಇದು ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಥ್ರೆಡ್ ಒಳಗಡೆನೆ ಲಾಕ್ ಆಗ್ಬೇಕು. ಇದು ರಾಂಗ್ ಥ್ರೆಡ್ ಹೊಂಟೋದ್ರು ಅಂದ್ರೆ ಕಟ್ ಆಗ್ಬಿಡುತ್ತೆ. ನಾವು ಗ್ಯಾಸ್ ರೆಗ್ಯುಲೇಟರ್ ಸಿಲಿಂಡರ್ ಅಲ್ಲಿ ಕಟ್ತೀವಲ್ಲ, ಅದೇ ತರ ಹಿಂದ್ಗಡೆ ಪುಷ್ ಮಾಡ್ಬಿಟ್ಟು ಒಳಗಡೆ ಹಿಂದ್ಗಡೆ ಪುಲ್ ಮಾಡ್ಬಿಟ್ಟು ಒಳಗಡೆ ಪುಷ್ ಮಾಡ್ಬಿಡ್ಬೇಕು ಹಿಂಗೆ. ಈ ತರ ಲಾಕ್ ಆಗ್ಬೇಕು ಕರೆಕ್ಟಾಗಿ, ಇಲ್ಲಾಂದ್ರೆ ನೀರು ಸಕ್ಕಿಂಗ್ ತಗೊಳಲ್ಲ. ಈ ತರ ಬಕೆಟ್ ಒಳಗಡೆ ಆದ್ರೂ ಹಾಕೊಂಡು ಯೂಸ್ ಮಾಡ್ಕೋಬಹುದು, ಇಲ್ಲರೆ ಸಮ್ ಟ್ಯಾಂಕ್ ಒಳಗಡೆನೂ ಬೇಕಾದ್ರೆ ಹಾಕೊಂಡು ಯೂಸ್ ಮಾಡ್ಕೋಬಹುದು. ಸ್ಟಾರ್ಟಿಂಗ್ ನಿಮ್ಗೆ ಈ ತರ ಸಕ್ಕಿಂಗ್ ಆಗಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದ್ರೆ ಅಲ್ಲಿ ಮೋಟ್ರ್ ಹತ್ರ ಸಕ್ಕಿಂಗ್ ತಗೋಬೇಕು ನೀರನ್ನ. ಈ ತರ ಬರುತ್ತೆ.
ಸಕ್ಕಿಂಗ್ ಆಗ್ಬಿಟ್ರೆ ಈ ತರ ಫೋರ್ಸ್ ಆಗಿ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ ನೀರು. ಈ ಶಾರ್ಪ್ನೆಸ್ ಅಲ್ಲಿ ನೀವು ಈ ತರ ಟೈರ್ ಒಳಗಡೆ, ಬಾನೆಟ್ ಒಳಗಡೆ ಎಲ್ಲ ಈ ತರ ಶಾರ್ಪ್ನೆಸ್ ಅಲ್ಲಿ ಹಾಕ್ಬಿಟ್ಟು ಹೊಡ್ಕೋಬೇಕು. ಈ ತರ ಮಣ್ಣೆಲ್ಲ ಇರುತ್ತೆ ಈ ತರ. ಇಲ್ಲಿ ತೋರಿಸಿ ಸರ್, ಇಲ್ಲಿ ಇಲ್ಲೆಲ್ಲ ಮಣ್ಣಿರುತ್ತೆ ಈ ತರ. ಇದಕ್ಕೆ ಬಾನೆಟ್ ಮೇಲೆ ಬೇಕಾದ್ರೆ ಈ ತರ ಸ್ಪ್ರೆಡ್ ಬೇಕಾದ್ರೆ ಸ್ಪ್ರೆಡ್ ಕೂಡ ಮಾಡ್ಕೊಂಡು ಈ ತರ ಹೊಡ್ಕೋಬಹುದು. ಈ ತರ ಮಣ್ಣಿದ್ರೆ ಎಲ್ಲ ಕಿತ್ಕೊ ಬಂದ್ಬಿಡುತ್ತೆ ಸರ್. ಈ ತರ ಟೈರ್ ಒಳಗಡೆ ಎಲ್ಲ ಇಲ್ಲಿದ್ರೆ ಮಡ್ಗಾಡ್ ಕೆಳಗಡೆ ಈ ತರ ಹಾಕೊಂಡು ಈ ತರ ವಾಶ್ ಮಾಡ್ಕೋಬಹುದು ನೀಟಾಗಿ ಶಾರ್ಪ್ನೆಸ್ ಅಲ್ಲೇ. ಎಲ್ಲ ಇರೋ ಮಣ್ಣೆಲ್ಲ ಕಿತ್ಕೊ ಬಂದ್ಬಿಡುತ್ತೆ.
ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಆಗಿ ಒಂದು ಕಾರ್ನ ಯಾವ ತರ ವಾಶ್ ಮಾಡ್ತಾ ಇದ್ದಾರೆ ಅಂತ. ನಿಮ್ಗೆ ತುಂಬಾನೇ ಬೆನಿಫಿಟ್ ಇದೆ ಇದು. ಬೈಕ್ಗೆ ನೂರೈವತ್ತು ರೂಪಾಯಿ ಆದ್ರೆ ಕಾರ್ಗೆ ನಾನೂರು ರೂಪಾಯಿ ತಗೋಬಿಟ್ರೆ ನಿಮ್ಗೆ ಇಷ್ಟು ಬೆನಿಫಿಟ್ ಇರುತ್ತೆ. ಎಷ್ಟು ಕ್ಲೀನ್ ಆಗಿ ವಾಶ್ ಆಗ್ತಾ ಇದೆ ಅಂತಂದ್ರೆ ಇದು ನಿಮ್ಗೆ ಎರಡು ಮೂರು ತರ ಇರುತ್ತೆ ಪ್ರೆಷರ್, ಯಾವ ತರ ಬೇಕಾದ್ರೂ ಸ್ಪ್ರೇ ಮಾಡೋದು ಮಾಡ್ಕೋಬಹುದು. ನೋಡ್ತೀರಾ ಸರ್, ಇವಾಗ ಕಾರ್ ಒಂದು ಬಿಟ್ರೆ ಇನ್ನು ಬೇರೆ ರೀತಿ ಯಾವ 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 ರೀತಿ ನೀವು ವಾಶ್ ಮಾಡ್ಬೋದು ಸರ್ ಇದು?
ಸರ್ ಕಾರು ಬೇಕಾದ್ರೆ ವಾಶ್ ಮಾಡ್ಕೋಬಹುದು, ಮನೆ washroom, bathroom, terrace, staircase, floor on cleaning, gate cleaning, compound cleaning, ಮನೆ ಕಿಚನ್ ರೂಮ್ ಎಲ್ಲಾ ತರಾನು ಮನೆದು ಕ್ಲೀನಿಂಗ್ ಮಾಡ್ಕೋಬಹುದು.
ಹಾ ಹಾ ಓಕೆ ಸರ್, ಹಾಗಾದ್ರೆ ಎಷ್ಟು ಎಲ್ಲಿಂದ ಎಲ್ಲಿ ತನಕ ಹೋಗುತ್ತೆ ಸರ್ ಇದು ಪ್ರೆಷರ್ ಇದು?
ಸೊ ಇದು ಪ್ರೆಷರ್ ಅಂದ್ರೆ ನಿಮ್ಗೆ ಪ್ರೆಷರ್ ಹತ್ರದಿಂದ ಹೊಡ್ಕೊಂಡ್ರೆ ಪ್ರೆಷರ್ ಇರುತ್ತೆ, ಎಷ್ಟು ನೀವು ಡಿಸ್ಟೆನ್ಸ್ ಇಂದ ಹೊಡಿತಾರೆ ಪ್ರೆಷರ್ ಕಮ್ಮಿ ಆಗುತ್ತೆ.
ಹಾ
ಯಾಕಂದ್ರೆ ಕೊಳೆ ಹೋಗ್ಬೇಕು.
ಕೊಡಿ ಸರ್, ನಾನೊಂದ್ಸರಿ ಟ್ರೈ ಮಾಡ್ತೀನಿ ನೋಡೋಣ.
ಟ್ರೈ ಮಾಡಿ ಸರ್.
ನಾನೊಂದ್ಸರಿ ಟ್ರೈ ಮಾಡ್ತಾ ಇದ್ದೀನಿ ನೋಡಿ ಹೆಂಗ್ ಕಿತ್ಕೊ ಬರ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ಕ್ಲೀನ್ ಆಗಿ ಕಂಪಲ್ಸರಿ, ಯಾಕಂದ್ರೆ ನಮ್ದು ಓನ್ ಆಗಿ ಇದ್ಬಿಟ್ರೆ ಇಷ್ಟು ಕ್ಲೀನ್ ಆಗಿ ನಾವು ವಾಶ್ ಮಾಡ್ಕೋಬಹುದು. ಯಾಕಂದ್ರೆ ನಾವು ಕಾಂಪೌಂಡ್ ಮನೆ ಒಂದು ನಮ್ಮ ಸ್ವಂತ ಮನೆ ಅಂತ ಇದ್ರೆ ಆರಾಮಾಗಿ ಕ್ಲೀನ್ ಆಗಿ ಒಂದು ಕಾರ್ನ ಕ್ಲೀನ್ ಆಗಿ ವಾಶ್ ಮಾಡ್ಕೋಬಹುದು. ಒಂದು ಶೋರೂಮ್ಗೆ ಹೋಗ್ಬಿಟ್ಟು ನಾವು ಟೈಮ್ ವೇಸ್ಟ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟು ಈ ತರ ನಾವು ಇದ್ ಮಾಡಂಗಿಲ್ಲ. ಆರಾಮ ನಮ್ಮ ಹತ್ರ ಒಂದು ಕಾರ್ ಇದ್ರೆ ಆರಾಮಾಗಿ ಇಲ್ಲಿ ನಾವು ಈ ತರ ಸ್ಪ್ರೇ ಮಾಡ್ಕೊಂಡು ವಾಶ್ ಮಾಡ್ಕೊಳ್ಳೋವಂಥದ್ದು ಒಂದು ಒಳ್ಳೆ ಬೆನಿಫಿಟ್ ಇದೆ. ಇದರಿಂದ ಯಾರ್ಯಾರು ಕಾರು ವೆಹಿಕಲ್ಸ್ ಇಟ್ಟಿರ್ತೀರಾ, ಇದು ತಗೊಂಡ್ರೆ ನಿಮ್ಗೆ ತುಂಬಾನೇ ಅಮೌಂಟ್ ಸೇವ್ ಆಗುತ್ತೆ. ನೋಡ್ತಿದ್ದೀರಲ್ಲ ಒಂದು ವೆಹಿಕಲ್ ನ ಯಾವ ತರ ನಾವು ವಾಶ್ ಮಾಡ್ಕೋಬಹುದು ಅಂತ. ಇನ್ನೂ ಕೂಡ ಒಂದು foamwash ಮಾಡಿ ಅದ್ರ ಕೂಡ demo ತಗೊಳ್ಳೋಣ.
ಈಗ ಗಾಡಿ ವಾಶ್ ಮಾಡಾಯ್ತು. ಈಗ foamwash ಹೆಂಗ್ ಮಾಡೋದನ್ನ ತೋರಿಸ್ತೀನಿ. ಇದು ಮುಂದ್ಗಡೆ ನಾಸಲ್ ಇರುತ್ತೆ ಗನ್ನಲ್ಲಿ. ಇದು ನಾಸಲ್ ಅಲ್ಲಿ ಇದು ನಾಸಲ್ ಇದು ರಿಮೂವ್ ಮಾಡ್ಬಿಟ್ಟು ಇದು ಇದು ಒಂದು ಸಿ ಸಿ ಕ್ಯೂ ಬೋಲ್ಟ್ ಇರುತ್ತೆ. ಇದು ಇಲ್ಲಿ ಗನ್ ಕಡೆ ಹತ್ರ ಕನೆಕ್ಟ್ ಮಾಡ್ಕೋಬೇಕು. ಎಲ್ಲ ಕೈಯಿಂದಾನೆ, ಸ್ಪ್ಯಾನರ್, ಕಟಿಂಗ್ ಪ್ಲೇಯರ್ ಏನು ಅವಶ್ಯಕತೆ ಏನು ಬೇಕಾಗಿಲ್ಲ ಇದಕ್ಕೆ. ಕನೆಕ್ಟ್ ಮಾಡಿದ ತಕ್ಷಣನೇ ನಿಮಗೆ ಮಾಮೂಲಿ ಮನೆಯಲ್ಲಿ ಗ್ಯಾಸ್ ರೆಗ್ಯುಲೇಟರ್ ಸಿಲಿಂಡರ್ಗೆ ಹೆಂಗ್ ಹಾಕೋತೀರಾ ಅದೇ ಥರ ಒಂದು ಫೋಮ್ ಕ್ಯಾನಲ್ಲಿ ಒಂದು ಲಿಕ್ವಿಡ್ ಹಾಕ್ಬಿಟ್ಟು ಹಂಡ್ರೆಡ್ ಎಮ್ ಎಲ್ ಲಿಕ್ವಿಡ್ ಹಾಕ್ಬಿಟ್ಟು ಫೋರ್ ಹಂಡ್ರೆಡ್ ನೀವು ನೀರು ಇಟ್ಕೊಬಿಟ್ರೆ ಜಸ್ಟ್ ಇದು ಫುಲ್ ಮಾಡ್ಬಿಟ್ಟು ಒಳಗಡೆ ಪುಷ್ ಮಾಡ್ಬಿಡ್ಬೇಕು, ಲಾಕ್ ಆಗ್ಬಿಡುತ್ತೆ. ಈಗ ಬನ್ನಿ ಹೆಂಗ್ foamwash ಮಾಡೋದನ್ನ ತೋರಿಸಿ.
ಹಾಕಿದ್ದಾರೆ. ಇವಾಗ ಎಷ್ಟು ಕ್ಲೀನ್ ಆಗಿದೆ. ಮತ್ತೆ ಇಲ್ಲಿ ನೋಡಿ ಎದುರುಗಡೆ ಮಣ್ಣು ಕೂಡ ತಗೋತಾ ಇದ್ದೀವಿ. ಇಲ್ಲಿ ಎದುರುಗಡೆ ಒಂದು ಮಣ್ಣು ತಗೋತಾ ಇದ್ದೀವಿ. ಅದು ನೋಡ್ತಿದ್ದೀರಲ್ಲ, ಇರುತ್ತೆ ನೋಡ್ತಿದ್ದೀರಾ, ತುಂಬಾನೇ ಕ್ಲೀನ್ ಆಗಿರೋಷ್ಟೊತ್ತು. ಇವಾಗ ನಾನು ಮಣ್ಣು ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ಸ್ಯಾಂಪಲ್ ಇದು ಮತ್ತೆ ತಗೋತೀನಿ, ಹಚ್ತಾ ಇದೀನಿ. ನೋಡಿ ಎಷ್ಟು ಇವಾಗ ಎಷ್ಟು ಗಲೀಜಿದೆ. ಇದ್ರ ಮೇಲೆ foamwash ಕೂಡ ಮಾಡ್ಬಿಟ್ಟು ಇದು ಹೆಂಗೆ ನಿಮ್ಗೆ ಕ್ಲೀನ್ ಆಗಿ ಮತ್ತೆ ಹೆಂಗೆ ಕ್ಲೀನ್ ಆಗಿರುತ್ತೆ ಅಂತ ಕೂಡ ತೋರಿಸ್ತೀನಿ.
ಸರ್ ನೋಡಿ ಹೆಂಗೆ foamwash ಹೆಂಗಾಗುತ್ತೆ ಅಂದ್ರೆ,
ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಫಸ್ಟ್ ಅವಾಗಲೇ ಫುಲ್ ಎಲ್ಲ ಮಣ್ಣೆಲ್ಲ ಹಾಕಿದ್ವಿ, ಆ ಕರೆ ಎಲ್ಲ. ಇದ್ರ ಮೇಲೆ ಅವರು foamwash ಕೂಡ ಮಾಡ್ತಾ ಇದ್ದಾರೆ. ಲಾಸ್ಟ್ಗೆ ವಾಟರ್ ವಾಶ್ ಮಾಡಿದ್ಮೇಲೆ ಅದು ಹೇಗಿರುತ್ತೆ ಕೂಡ ನೋಡೋಣ. ಯಾಕಂದ್ರೆ ಇದು ತಗೊಂಡ್ರೆ ನಿಮ್ಗೆ Car ಇರೋರು, ಬೈಕ್ ಇರೋರಿಗೆ ತುಂಬಾನೇ ಬೆನಿಫಿಟ್ಟು. ನಿಮ್ಗೆ ಇದಕ್ಕಿಲ್ಲದೆ ಪರ್ಸನಲ್ ಯೂಸ್ಗೆ ಒಂದು ಮನೆ ಕಾಂಪೌಂಡ್ ತೊಳೆಯೋಕ್ಕಾಗ್ಲಿ ಮತ್ತೆ ನಿಮ್ಗೆ ಗೇಟ್ ತೊಳೆಯೋಕ್ಕಾಗ್ಲಿ ತುಂಬಾನೇ ಬೆನಿಫಿಟ್. ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ನೋಡ್ತಿದ್ದೀರಾ, ಒಳ್ಳೆ ಬೆಣ್ಣೆ ಇದ್ದಂಗಿದೆ. ಲಿಕ್ವಿಡ್ ಕೂಡ ನೋಡ್ತಿದ್ರೆ ನೋಡಿ, ಒಳ್ಳೆ ಬೆಣ್ಣೆ ತರ ಇದೆ ಇದು. ಆರಾಮಾಗಿ ನೀವು Car ವಾಶ್ ಮಾಡೋರಿಗೆ ಒಂದು ಒಳ್ಳೆ ಬೆನಿಫಿಟ್ ಇದೆ ಇದು ತಗೊಂಡ್ರೆ. ನಿಮ್ಗೆ ಅಮೌಂಟು ಕೂಡ ಅಷ್ಟೇ ಸೇವ್ ಆಗುಂತಾನೆ ಹೇಳ್ಬೋದು. ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ, ಇವಾಗ ಎಷ್ಟು foamwash full pack up ಮಾಡ್ತಾ ಇದ್ದಾರೆ ಇದಕ್ಕೆ. ಸರ್ ಇವಾಗ ಫೋಮ್ ಹಾಕಾಯ್ತು, ಇದನ್ನೇನಾದ್ರೂ ಇಷ್ಟೊತ್ತು ಅಂತ ಬಿಡ್ಬೇಕಾ ಇಲ್ಲ ಸಡನ್ಲಿ ಯೂಸ್ ಮಾಡ್ಬೋದಾ, ನಾವು ವಾಟರ್ ಯೂಸ್ ಮಾಡ್ಬೋದಾ, ಹೇಗಿದು?
ನಿಮ್ಗೆ ಐದ್ ನಿಮಿಷ ಬಿಡ್ಬೇಕಾದ್ರೆ ಐದ್ ನಿಮಿಷನೂ ಬಿಟ್ಕೋಬಹುದು.
ಓಕೆ
ಒಂದ್ ಎರಡ್ ಸೆಕೆ ಒಂದ್ ಎರಡ್ ನಿಮಿಷ ಆದ್ಮೇಲೆ ಬೇಕಾದ್ರೆ ವಾಶು ಕೂಡ ಮಾಡ್ಕೋಬಹುದು,
ಸರ್, ಜಸ್ಟ್ ಇವಾಗ foamwash ಹಾಕ್ಬಿಟ್ಟು ವಾಟರ್ ಸರ್ವಿಸ್ ಮಾಡಿದ್ರೆ ಫುಲ್ ಕ್ಲೀನ್ ಮಾಡ್ಬಿಡ್ತದೆ.
ಕ್ಲೀನ್ ಮಾಡ್ಬಿಡುತ್ತೆ. ಇಲ್ಲ ನಿಮ್ಗೆ ಇನ್ನ ಇನ್ನೂ ಎಕ್ಸ್ಟ್ರಾ ಏನಾರು ಬೇಕಾದ್ರೆ ಬಟ್ಟೆ ತಗೊಂಡ್ ಬೇಕಾದ್ರೆ ಉಜ್ಕೋಬೇಕು ಅಂದ್ರೆ ಉಜ್ಕೋಬಹುದು, ಉಜ್ಕೊಂಡ್ ಬೇಕಾದ್ರೆ ಆಮೇಲೆ ವಾಶ್ ಮಾಡ್ಕೋಬಹುದು, ಆ ತರಾನು ಮಾಡ್ಬೋದು.
ಹೋಗ್ಬೋದು, ಆ ತರನು ಮಾಡ್ಕೋಬಹುದು.
ಯಾಕಂದ್ರೆ ಸರ್ವಿಸ್ ಸೆಂಟರ್ ಅಲ್ಲೇ ನಿಮ್ಗೆ ಅದೇ ತರಾನೇ ವಾಶ್ ಮಾಡೋದು.
ನೋಡಿದ್ರಲ್ಲ, ಹೌದೌದು,
ಸೋಪ್ ಇಲ್ಲ ಫೋಮ್ ಹೊಡ್ಬಿಟ್ಟಾದ್ಮೇಲೆ ನಿಮ್ಗೆ ಒಂದ್ ಬಟ್ಟೆಯಿಂದ ತಗೊಂಡು ಉಜ್ಜಿಬಿಟ್ಟು ಆಮೇಲೆ ಬೇಕಾದ್ರೆ ವಾಶ್ ಮಾಡ್ಕೋತಾರೆ.
ಆ ತರನು ಮಾಡ್ಕೋಬಹುದು. ಇಲ್ಲ ಅಂದ್ರೆ ಜಸ್ಟ್ foamwash ಹಾಕ್ಬಿಟ್ಟು ನೀವು ವಾಟರ್ ಕೂಡ ನೀವು ಯೂಸ್ ಮಾಡ್ಕೊಳ್ಳೋಂಥದ್ದು. ನಿಮ್ಗೆ ತುಂಬಾನೇ ಬೆನಿಫಿಟ್ ಇದೆ. ನಿಮ್ಗೆ ಇದಕ್ಕೆ ಇಲ್ಲದೆ ಪರ್ಸನಲ್ ಆಗಿ ಮನೆ ಯೂಸ್ಗೂ ಯೂಸ್ಗೂ ನಿಮ್ಗೆ ಒಂದು ಹಸುನೇ ಇದೆಯಾ ಅದು ತೊಳೆಯೋಕ್ಕೂ ಆಗುತ್ತೆ. ಮನೆ ಕಾಂಪೌಂಡು, ಕಿಟಕಿ ಮತ್ತೆ ಒಂದು ಗೇಟ್ ತೊಳಿಬೇಕು ಅದಕ್ಕೂ ಆಗುತ್ತೆ. ಎಷ್ಟು ಪ್ರೆಷರ್ ಇದೆ ಅಂತಂದ್ರೆ ಅದು ನೀರೇ ಕಿತ್ಕೊ ಬರ್ತಾ ಇದೆ. ನೀವು ನೋಡ್ತಿದ್ರಲ್ಲ ಪ್ರತಿಯೊಂದನ್ನು. ಮತ್ತೆ ಇವಾಗ ಇದನ್ನು ಕೂಡ ವಾಟರ್ ಅಂತ ಸರ್ವಿಸ್ ಮಾಡ್ತಾರೆ, ಅದು ಕೂಡ ತೋರಿಸ್ಕೊಡ್ತೀವಿ ನೋಡಿ.
ಈಗ ವಾಶ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ ಎಷ್ಟು ನೀಟ್ನೆಸ್ ಆಗಿರುತ್ತೆ ಗಾಡಿ ಅಂತ.
ನೋಡ್ತಾ ಇದ್ದೀರಾ, ಅವಾಗಲೇ ನಾನು ಮಣ್ಣು ಕೂಡ ಹಾಕ್ತೆ, ತುಂಬಾನೇ ಗಲೀಜಿರೋದು ಮಣ್ಣು ಕೂಡ ಹಾಕ್ತೆ. ಇವಾಗ ಅವರು ವಾಟರ್ ಅಲ್ಲಿ ಇದ್ ಮಾಡ್ತಾ ಇದ್ದಾರೆ, ಅದು ಹಂಗೆ ಇರುತ್ತೆ ಕೂಡ ನೋಡೋದ ಚೆಕ್ ಮಾಡೋಣ. ಯಾಕಂದ್ರೆ ಇದೆಲ್ಲ ನಿಮ್ಗೆ ತೋರಿಸ್ಕೊಟ್ರೆ ಹೌದು ತಗೋಬಹುದು ಅನ್ನೋದು ಒಂದು ಇದು ಬರುತ್ತೆ. ನಿಮ್ಗೆ ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್ ಕೂಡ, ವ್ಯಾರಂಟಿ ಕೂಡ ಇರುತ್ತೆ ನಿಮ್ಗೆ. One year motor warranty, ten years ನಿಮ್ಗೆ ಸರ್ವಿಸ್ ಕೂಡ ಇರೋಂಥದ್ದು. ನಿಮ್ಗೆ ಒಂದು ಒಳ್ಳೆ ಬೆನಿಫಿಟ್ ಕೂಡ ಇದು ತಗೊಂಡ್ರೆ ಪರ್ಸನಲ್ ಯೂಸ್ಗೆ. ಯಾಕಂದ್ರೆ ನಿಮ್ಗೆ ಟೈಮ್ ಕೂಡ Car ತಗೊಂಡು ಹೋಗ್ಬಿಟ್ಟು ನೀವು ಸರ್ವಿಸ್ ಮಾಡಿಸ್ಬೇಕು, ಅದೆಲ್ಲ ಟೈಮ್ ಕೂಡ ಇರೋದಿಲ್ಲ.
ಕಂಪ್ಲೀಟ್ ಆಗಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಅವಾಗಲೇ ನಿಮ್ಗೆ ತುಂಬಾನೇ ಇವಾಗೆಲ್ಲ ಅವಾಗಲೇ ಡಸ್ಟ್ ಕೂಡ ಆಗ್ತೆ. ಈಗ ನೋಡಿ ಒಂಚೂರು ಇಲ್ಲ, ಎಷ್ಟು ಕ್ಲೀನ್ ಆಗಿ ವಾಶ್ ಆಗಿದೆ ಅಂತಂದ್ರೆ ನೀವು ಒಂದ್ ಕಡೆ ಹೋಗ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಂಡು ಅಲ್ಲಿ ಸರ್ವಿಸ್ಗೆ ಹೋಗ್ಬಿಟ್ಟು ನೀವು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ಈ ತರದೊಂದು ಮಿಷಿನ್ ತಗೋಬಿಟ್ರೆ ನಿಮ್ಮ ಮನೆ ನಿಮ್ಮ ಮನೆ ಹತ್ರ ನಿಲ್ಸ್ಕೊಂಡು ಜಸ್ಟ್ ಒಂದು ಒನ್ ಅವರ್ ಒಳಗಡೆ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿ ನೀಟಾಗಿ ಸರ್ವಿಸ್ ಮಾಡ್ಕೋಬಹುದು. ಇವಾಗ ಒಂದು ರಟ್ ಕೂಡ ಸ್ಯಾಂಪಲ್ ತೋರಿಸ್ತೀವಿ, ಅದ್ರದ್ದು ಪ್ರೆಷರ್ ಹೇಗಿದೆ ಅಂತ. ಒಂದು ರಟ್ನೆ ಒಳ್ಳೆ ಒಂದು ಚಾಕಲ್ ಕುಯ್ದಂಗೆ ಕೊಯ್ದು ಬಿಡುತ್ತೆ. ಅದನ್ನು ಕೂಡ ಎಷ್ಟು ಪ್ರೆಷರ್ ಇದೆ ಅಂತ ನಿಮ್ಗೂ ಕೂಡ ತೋರಿಸ್ಕೊಡ್ತೀವಿ. ಜಸ್ಟ್ ಸ್ಯಾಂಪಲ್ demo ಇದು ನೋಡ್ಬೋದು. ನೋಡಿ, ಇದು ಒಂದು ರಟ್ ಕೂಡ ನೋಡ್ತಾ ಇದ್ದೀವಿ. ಇದನ್ನ ಜಸ್ಟ್ ವಾಟರ್ ಅಲ್ಲಿ ಅದು ಹೆಂಗೆ ಅದು ಪೀಸ್ ಮಾಡುತ್ತೆ ಅಂತ ನೋಡ್ತಾ ಇರ್ಬೋದು. ನೋಡ್ತಿದ್ದೀರಲ್ಲ, ನೋಡ್ತಾ ಇದ್ದೀವಿ ಎಷ್ಟು ಫುಲ್ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಕುಯ್ದಾಕ್ಬಿಡುತ್ತೆ ಹಂಗೇನೆ, ಅಷ್ಟು ಪ್ರೆಷರ್ ಇರುತ್ತೆ. ನೋಡಿ ಕಟ್ಟೆ ಆಗೋಯ್ತು. ಒಂದು ರಟ್ ಕೂಡ ಇಷ್ಟು ಕ್ಲೀನ್ ಆಗಿ ಕಟ್ ಮಾಡುತ್ತೆ, ಅಷ್ಟು ಪ್ರೆಷರ್ ಇರುತ್ತೆ ಇದು ವಾಟರ್. ಇದು ಕಂಪ್ಲೀಟ್ ಆಗಿ ನಿಮ್ಗೆ ಒಂದು ಒಳ್ಳೆ ಮೋಟರ್ ಅಂತಾನೆ ಹೇಳ್ಬೋದು. ಇದು ತಗೊಂಡ್ರೆ ನಿಮ್ಗೆ ತುಂಬಾನೇ ಬೆನಿಫಿಟ್ ಇರುತ್ತೆ ಮಾತ್ರ.
ಸರ್, ಈಗ ಮನೆ washroom, bathroom, staircase, terrace ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆ ಕ್ಲೀನ್ ಮಾಡೋ ಟೈಮಲ್ಲಿ ಬಗ್ಬಿಟ್ಟು ಹಿಂಗೆ ಕ್ಲೀನ್ ಮಾಡ್ಕೋಬೇಕು. ಅದು ಆ ಬಗ್ಬಿಟ್ಟು ಕ್ಲೀನ್ ಮಾಡೋ ಟೈಮಲ್ಲಿ ಬ್ಯಾಕ್ ಪೇನ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹಾಟ್ಸ್ಟಾರಿಂದ ನಿಮಗೆ ಒಂದು ಎಕ್ಸ್ಟೆನ್ಷನ್ ರಾಡು ಕೂಡ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಕಂಫರ್ಟಬಲ್ ಆಗಿ ನಿಂತ್ಕೊಂಡೇ ಮಾಡ್ಕೋಬೋದು. ಈ ಥರ ಎಕ್ಸ್ಟೆನ್ಷನ್ ರಾಡ್ ಮಾಡ್ಕೋಬೋದು. ಈಗೇನು ಬಗ್ಗದ ಅವಶ್ಯಕತೆ ಇಲ್ಲ, ಬರೀ ನಿಂತ್ಕೊಂಡೆ ಬರೀ ನೋಡ್ಕೊಳ್ಳಿ. ಇವಾಗ ಈ ಥರ ಪಾಚಿ ಹೆಚ್ಚಾಗಿರೋ ಇರ್ತದೆ, ಈ ಥರ ಪಾಚಿ ಎಲ್ಲ ಕ್ಲೀನ್ ಮಾಡ್ಕೋಬೋದು.
ನೋಡ್ತಾ ಇದ್ದೀರಾ ಅಲ್ಲಿ ಎಷ್ಟು ನೋಡಿ ಎಷ್ಟು ಕ್ಲೀನ್ ಆಗಿ ಹೋಗ್ತಾ ಇದೆ ಅಂತಂದ್ರೆ ಬೆಸ್ಟ್. ಎಷ್ಟು ಕೊಳೆ ಇರೋದು ಮತ್ತೆ ಎಷ್ಟು ಕ್ಲೀನ್ ಆಗಿ ಆಗ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಟೆರೆಸ್ ಆಗ್ಲಿ ಮತ್ತೆ ಮನೆ ಮುಂದೆ ಈ ತರ ಜಾಗಗಳು ಮತ್ತೆ ನಿಮ್ಗೆ ಒಂದು ಒಳ್ಳೆ ಯೂಸಬಲ್ ಇದು ನಿಮ್ಗೆ ಮೋಟರ್ ಇದು. ಮತ್ತೆ ನಿಮ್ಗೆ ಇದು ವಾಟರ್ ಕೂಡ ತುಂಬಾ ಸೇವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಆರಾಮಾಗಿ ಒಂದು ಬಕೆಟ್ ಇಲ್ಲ ಒಂದು ಸಂಪು ಅದ್ರಲ್ಲಿ ಪೈಪ್ ಹಾಕೊಂಡು ಯೂಸ್ ಮಾಡ್ಕೊಳ್ಳೋಂಥದ್ದು ಒಳ್ಳೆ ಕಾಂಬೋ ಅಂತಾನೆ.
ಸರ್, ಈಗ ನೋಡಿರೋದು ನೀವು demo ಒನ್ ತರ್ಟಿ ಬಾರ್, ಅದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ವ್ಯಾಟ್ಸ್. ಈಗ ನಮ್ಮ ಹತ್ರ ನೆಕ್ಸ್ಟ್ ಅಪ್ಡೇಟ್ ಇದೆ one fifty bar, thousand thousand nine hundred watts ಇದೆ ಸರ್. ಇದು ಬಂದು ನಿಮಗೆ ಪ್ರೆಷರ್ ಕಂಟ್ರೋಲ್ ನಾಜಲ್ಲು ಕೂಡ ಇರುತ್ತೆ. ಇದರಲ್ಲಿ ನಿಮಗೆ sixteen thousand offer sixteen thousand ಇರೋದು M R P offer price ಬಂದು ನೈನ್ ತೌಸಂಡ್ ಇದೆ. ಇದರಲ್ಲಿ ನಿಮಗೆ ಕೂಡ ಫುಲ್ ಕಾಂಬೋ ಕಾಂಬೋ ಕೂಡ ಬರುತ್ತೆ. ಪ್ಲಸ್ ನಿಮಗೆ five hundred vacuum cleaner, handy vacuum cleaner ಕೂಡ ಫ್ರೀಯಾಗೇ ಬರುತ್ತೆ.
ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಇದು ಒನ್ ಫಿಫ್ಟಿ ಬಾರ್ ತಗೊಂಡ್ರೆ ಮಾತ್ರ ಇದು ಒಂದು ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಕಾಂಪ್ಲಿಮೆಂಟ್ರಿ ಫ್ರೀ. ಸಪ್ರೇಟ್ ತಗೋತೀನಿ ಅಂದ್ರೆ ಫೈವ್ ಹಂಡ್ರೆಡ್ ಆಗುತ್ತೆ. ಇದ್ರ ಜೊತೆ ತಗೋತೀನಿ ಅಂದ್ರೆ ನಿಮಗೆ ಕಾಂಪ್ಲಿಮೆಂಟ್ರಿ ಇದು ಫ್ರೀ ಬರುತ್ತೆ ಸರ್. ಓನ್ಲಿ ಒನ್ ಫಿಫ್ಟಿ ಬಾರ್ಗೆ ಮಾತ್ರ.
ಓಕೆ,
ಸೆಮಿ ಕಮರ್ಷಿಯಲ್ ಇದೆ, ದೊಡ್ಡ ದೊಡ್ಡ ಮನೆ ಇರುತ್ತೆ, ಕಾರ್ಪೆಟ್ ಎಲ್ಲ ವಾಶ್ ಮಾಡ್ಕೊಳ್ಳೋದಂತರ, ಅದಕ್ಕೆ ವೀಲು ಕೂಡ ಬರುತ್ತೆ. ಅದು ಬಿಟ್ರೆ ನೋಡಿ ನಮ್ಮ ಹತ್ರ ಇದು H S H S one fifty five ಬರುತ್ತೆ. ಇದು ಇದು ಸೆಮಿ ಕಮರ್ಷಿಯಲ್ ಇದ್ದಂಗೆ ಇದು ನಮ್ಮದು ಬುಲ್ಡೋಸರ್ ಇರುತ್ತಲ್ಲ ಅಂಬಾಸೆಡರ್, ಆ ಥರ ಇದು. ಇದಕ್ಕೆ ವೀಲು ಕೂಡ ಬರುತ್ತೆ ನಿಮಗೆ. ಇದು ಎಮ್ ಆರ್ ಪಿ ಬಂದು ಟ್ವೆಂಟಿ ತೌಸಂಡ್, ಆಫ್ಟರ್ ಡಿಸ್ಕೌಂಟ್ ಹೋಗಿ ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್. ಇದಕ್ಕೂ ಕೂಡ ಫುಲ್ ಕಾಂಬೋ ಬರುತ್ತೆ. ಪ್ಲಸ್ ಇದು ನಿಮಗೆ ಫೈವ್ ಹಂಡ್ರೆಡ್ದು ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಫ್ರೀ ಬರುತ್ತೆ. ಹ್ಯಾಂಡಿ ವ್ಯಾಕ್ಯೂಮ್ ಜಸ್ಟ್ ಇದು Car ಪ್ಲಗ್ ಪಾಯಿಂಟಲ್ಲೇ ಆನ್ ಆಗೋದು, ಮನೆ ಪ್ಲಗ್ ಪಾಯಿಂಟಲ್ಲೇ ಆನ್ ಆಗಲ್ಲ, Car ಪ್ಲಗ್ ಪಾಯಿಂಟಲ್ಲೇ ಆನ್ ಆಗೋದು, ಸಿಸರಲ್ಲೇ ಆನ್ ಆಗೋದು.
ಈ ಮೋಟರ್ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟು ಬೆನಿಫಿಟ್ ಅಂದ್ರೆ ಒಂದು ಟೈಮಿಂಗ್ ಸೇವ್ ಆಗುತ್ತೆ, ಅಮೌಂಟ್ ಕೂಡ ಸೇವ್ ಆಗುತ್ತೆ. ಇಯರ್ಲಿ ನೀವು ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡು ತುಂಬಾನೇ ಅಮೌಂಟ್ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಯಾವ ತರ ಒಂದು demo ಕೊಟ್ರು ಅಂತ. ಇದು ಕಂಪ್ಲೀಟ್ ಆಗಿ ಈ ಶೋರೂಮ್ಗೆ ನೀವು ವಿಸಿಟ್ ಮಾಡಬೇಕು ಅಂತಂದ್ರೆ ಮೈಸೂರಲ್ಲಿ ಇರೋಂಥದ್ದು. ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಸರ್ ಕೂಡ ತಿಳಿಸ್ಕೊಡ್ತಾರೆ. ಸರ್, ನಿಮ್ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ ಪ್ರತಿಯೊಬ್ಬರು ಯಾವ ಲೊಕೇಟೆಡ್ ಅಲ್ಲಿ ಇದೆ ಅಂತ ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ ಸರ್.
ಸರ್ ಲೊಕೇಶನ್ ಎಲ್ಲಿದೆ ಅಂದ್ರೆ ನಮ್ಮ ಕುವೆಂಪು ನಗರ ಎಂ ಬ್ಲಾಕ್ ಅಲ್ಲಿ ನಮ್ದು ಶಾಂತಿ ಸಾಗರ್ ಕಾಂಪ್ಲೆಕ್ಸ್ ಇಂದ ಡಿಪೋ ಹೋಗೋ ರೋಡ್ ಅಲ್ಲಿ Nrupatunga road M block landmark ಬಂದು ನಿಮಗೆ ಶ್ರೀ ಪ್ರಸನ್ನ ಗಣಪತಿ ಟೆಂಪಲ್ ಇದೆ, ಅದರ ಆಪೋಸಿಟ್ ಇರುತ್ತೆ. ಹಾಟ್ ಸ್ಟಾರ್ ಲೈಫ್ ಎಂಟರ್ಪ್ರೈಸಸ್ ಅಂತ ಇದೆ. ಪ್ಲಸ್ ನಿಮಗೆ ಇದರಲ್ಲಿ
ಸರ್, ಇದೊಂದೇನಾ ಮತ್ತೆ ನೆಕ್ಸ್ಟ್ ನಿಮ್ಮ ಎಲೆಕ್ಟ್ರಿಕ್ ತುಂಬಾನೇ ಇದೆ, ಯಾವ್ದು ಇದೆ ಸರ್ ಇಲ್ಲಿ?
ಅದು ಬಿಟ್ರೆ ಸರ್ ನಮ್ಮ ಹತ್ರ ಕೂಲರ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಚಿಮ್ನಿ ಇದೆ, ಗ್ಯಾಸ್ ಸ್ಟೋವ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನು ಇದೆ, ಶೂ ರ್ಯಾಕ್ ಇದೆ, ಇನ್ಸ್ಟೆಂಟ್ ಗೀಸರ್ ಇದೆ, ಚಾಪೆ ಕಮ್ ಬೆಡ್ ಇದೆ, ಸೋಫಾ ಕಮ್ ಬೆಡ್ ಇದೆ. ಇಲ್ಲಿ ಸೋಫಾ ಕಮ್ ಬೆಡ್ಡು ನೋಡ್ತಾ ಇದ್ದೀರಲ್ಲ, ಸೋಫಾ ಕಮ್ ಬೆಡ್ಡು ಕೂಡ ಇದೆ. ಅದು ಬಿಟ್ಟರೆ ಈ ಥರ ಕೂಲರ್ಗಳಿದೆ. ಈಗ ಬೇಸಿಗೆ ಕಾಲಾಗೆ ನಿಮಗೆ ಕೂಲರ್ ಬೇಕೇ ಬೇಕು.
ಹೌದೌದು
ಯಾರು ಎ ಸಿ ನಿಮಗೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹಾಕ್ಸೋಕ್ಕಾಗಲ್ಲ ಅದು.
ಹೌದು, ನೋಡಿದ್ರಲ್ಲ ಇಷ್ಟು ಪ್ರಾಡಕ್ಟ್ ಇದೆ ಎಲೆಕ್ಟ್ರಾನಿಕ್ ಐಟಮ್.
ಕೂಲರ್ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಇದೆ. ಟೆನ್ ಲೀಟರ್ ಸ್ಟಾರ್ಟಿಂಗ್ ಕೂಲರ್ ನಾನ್ನೂರು ರೂಪಾಯಿಂದ ಸ್ಟಾರ್ಟಿಂಗ್.
ಮೂರ್ ಸಾವಿರದ ನಾನ್ನೂರು ರೂಪಾಯಿ. ಓಕೆ, ಮೂರ್ ಸಾವಿರದ ನಾನ್ನೂರು ರೂಪಾಯಿಂದ ನಿಮ್ಗೆ ಒಂದು ಬಿಗ್ ಬಜೆಟ್ ಅಲ್ಲಿ ಕೂಡ ಇರುತ್ತೆ. ಮತ್ತೆ ನಿಮ್ಗೆ ಜಸ್ಟ್ ಅದು ಪ್ರೆಷರ್ ವಾಷರ್ ಇಲ್ಲದೆ ಅದಕ್ಕೂ ಅಂತ ಬಂದ್ರೆ ನಿಮ್ಗೆ ಈ ತರ ಐಟಮ್ಗಳು ಸಿಗುತ್ತೆ. ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡಿ, ಪ್ಲಾನಿಂಗ್ ಇದೆ, ಇದು ಕೂಡ ತಗೋವಂಥದ್ದು. ಈ ಅಡ್ರೆಸ್ ಬನ್ನಿ, ಲೋನ್ ಕೂಡ ಆಪ್ಷನ್ ಇರುತ್ತೆ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತಾರೆ, ವ್ಯಾರಂಟಿ ಕೂಡ ಇರುತ್ತೆ. ವಿಸಿಟ್ ಮಾಡಿ, ನಿಮ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀವಿ, ಕಾಲ್ ಮಾಡಿ ಇನ್ಫಾರ್ಮೇಶನ್ ತಗೊಂಡು ಅಡ್ರೆಸ್ ಕೇಳ್ಕೊಂಡು ಬರ್ಬೋದು.